ನಾವು ಕೊಡ್ತಕ್ಕಂಥ ಆಹಾರ ಅವ್ರಿಗೆ ಒಳ್ಳೇದಾಗಿರಬೇಕು ಮತ್ತು ಅದರ ರುಚಿನೂ ಅಷ್ಟೇ ಅಷ್ಟೇ ಚೆನ್ನಾಗಿರಬೇಕು. ಆ ಕಾರಣದಿಂದ ಒಳ್ಳೆ ಕ್ವಾಲಿಟಿ ಇರೋಂಥದ್ದನ್ನು ನಾನು ತೊಗೊಂಬಂದಿದ್ದೀನಿ.
ಹಾಂ
ಇದನ್ನು ಸಜೆಸ್ಟ್ ಮಾಡಿದ್ಮೇಲೆ ಅವ್ರು ನೈಟ್ ಇದನ್ನು ಬೆಳಿಗ್ಗೆ ಮತ್ತು ರಾತ್ರಿ ಯೂಸ್ ಮಾಡ್ತಾರೆ. ರಾತ್ರಿ ಯೂಸ್ ಮಾಡೋದ್ರಿಂದ ಹೊಟ್ಟೆ ತುಂಬ ಊಟ ಮಾಡ್ತಿದೆ ಮಗು, ರಾತ್ರಿ ಆರಾಮಾಗಿ ಮಲಗ್ತಿದೆ.
ಹಾಂ ಸರ್ ನಮಸ್ಕಾರ.
ನಮಸ್ತೆ.
ಸರ್, ನಿಮ್ಮ ರಾಗಿ ಸರಿ ಅಂತ ಏನು ನಿಮ್ಮ ಪ್ರಾಡಕ್ಟ್ ಸ್ಟಾರ್ಟ್ ಮಾಡಿದ್ದೀರಾ, ಇದ್ರ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ ಹೇಳಿ, ಹಾಗೆ ನಿಮ್ಮ ಬಗ್ಗೆ ಪರಿಚಯ ಮಾಡ್ಕೊಳ್ಳಿ ಸರ್.
ನಮಸ್ತೆ, ನನ್ನ ಹೆಸರು ಮಹೇಶ್ ಅಂತ ಹೇಳಿ. ನಾನು ಫಾರ್ಮಸಿಸ್ಟ್ ಆಗಿ ವರ್ಕ್ ಮಾಡ್ತಾಯಿದ್ದೀನಿ. ನಮ್ಮದು ಫಾರ್ಮಸಿ ಇದೆ ವಿಜಯನಗರಲ್ಲಿ.
ಓಕೆ
ಸೊ ಅಲ್ಲಿ ನಾನು ತುಂಬ ಜನ ಮಕ್ಕಳುಗಳನ್ನು ಗಮನಿಸ್ತಾ ಇದ್ದೆ.
ಓಕೆ
ಏನಂತ ಹೇಳಿದ್ರೆ ಅವರು ತುಂಬ ಆರೋಗ್ಯ ಕೆಟ್ಟು ಬರ್ತಿರ್ತಾರೆ.
ಹ್ಞೂ
ಮತ್ತು ಕೆಲವೊಂದು ಮಕ್ಕಳುಗಳಿಗಂತೂ ಸೀಸನ್ ಚೇಂಜಸ್ ಆಯಿತು ಅಂತ ಹೇಳಿದ್ರೆ ಟೂ ಮಂತ್ಸ್ ತ್ರೀ ಮಂತ್ಸ್ ಈ ಥರ ಕಂಟಿನ್ಯೂಸ್ ಆಗಿ ಅವರು ಔಷಧಿಗಳನ್ನ ತೊಗೊಳ್ಳೇಬೇಕು.
ಹೌದು ನಿಜ.
ತೊಗೊಳ್ಳಿಲ್ಲ ಅಂತ ಏನಂತ ಹೇಳುತ್ತೆ, ಅಲರ್ಜಿಕ್ ಅವ್ರಿಗೆ ಹಾಗೇ ಇರುತ್ತೆ. ಸೊ ಇದಕ್ಕೆ ಇದನ್ನೆಲ್ಲ ನೋಡ್ತಾ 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 ನನಗೆ ಅನ್ಸಿದ್ದು ಏನಂತ ಹೇಳಿದ್ರೆ, ಈಗ ಒಂದು ಅವರಿಗೆ ಒಂದು ಪರಿಹಾರ ಕೊಡಬೇಕು ಅಂತ ಹೇಳಿದ್ರೆ ಮಕ್ ಇವಾಗ ಅವ್ರಿಗಂತೂ ಕೊಡೋದಕ್ಕೆ ಆಗುತ್ತೋ ಇಲ್ಲ ಗೊತ್ತಿಲ್ಲ, ಬಟ್ ಈಗಿನ ಕಾಲ ಮಕ್ಕಳುಗಳಿಗೆ ಒಂದು ಸರಿಯಾದಂಥ ಆಹಾರವನ್ನು ಕೊಟ್ಟರೆ ಅವ್ರಿಗೆ ಇಮ್ಯುನಿಟಿ ಬೂಸ್ಟ್ ಆಗುತ್ತೆ, ಆರೋಗ್ಯ ಚೆನ್ನಾಗಿರುತ್ತೆ. ಸೊ ಅವ್ರ ಆರೋಗ್ಯಕ್ಕೆ ಅಡಿಪಾಯವನ್ನು ನಾನು ಹಾಕ್ಕೊಡ್ಬೇಕು ಅನ್ನೋ ಉದ್ದೇಶದಿಂದ ನಾನು ಅದು ಇದನ್ನು ಮಾಡ್ತಾಯಿದ್ದೀನಿ. ಸೊ ಇದನ್ನು ನಾನು ನಮ್ಮ ಫಾರ್ಮಸಿಲೇ ಸ್ಟಾಕ್ ಪ್ರಿಪೇರ್ ಮಾಡಿ ಒಂದಷ್ಟು ಜನಕ್ಕೆ ಕೊಟ್ಟಿದ್ದೀನಿ. ಸೊ ತುಂಬ ಚೆನ್ನಾಗಿ ಹೋಗ್ತಿದೆ. ಇದನ್ನು ಎಲ್ರಿಗೂ ತಲುಪಿಸ್ಬೇಕು ಅನ್ನೋ ಒಂದು ಕಾರಣದಿಂದ ನಾನು ಇದನ್ನು ದೊಡ್ಡ ಮಟ್ಟದಲ್ಲಿ ಮಾಡಬೇಕು ಅಂತ ಹೇಳಿ ಅಂದ್ಕೊಂಡು ಇದನ್ನು ಒಳ್ಳೆ ಆರೋಗ್ಯನ ಆರ್ಗ್ಯಾನಿಕ್ ಇರೋಂಥ ಇಂಗ್ರೀಡಿಯೆಂಟ್ಸ್ನ ಸೆಲೆಕ್ಟ್ ಮಾಡಿ ಇದನ್ನು ಮಾಡ್ತಾಯಿದ್ದೀನಿ. ಸರ್, ನಾವು ಇದರಲ್ಲಿ ಆ್ಯಕ್ಚುಲಿ ನಮ್ಮದು ತ್ರೀ ಸ್ಟೇಜಸ್ ಇದೆ.
ತ್ರೀ ಸ್ಟೇಜಸ್.
ತ್ರೀ ಸ್ಟೇಜಸ್ ಬರುತ್ತೆ.
ಓಕೆ ಹ್ಞೂ
ಯಾಕೆ ಸ್ಟೇಜಸ್ ಅಂತ ಹೇಳ್ತೀನಿ ಕೇಳಿ. ಈಗ ಸಿಕ್ಸ್ ಮಂತ್ಸ್ ತನಕನೇ ನಾವು ಹಾಲು ಕೊಡಲೇಬೇಕು ಕಂಪಲ್ಸರಿ, ಬೇರೆ ಏನು ಕೊಡೋ ಹಾಗಿಲ್ಲ.
ಓಕೆ.
ಸೊ ಸಿಕ್ಸ್ ಮಂತ್ಸ್ ಆದಮೇಲೆ ನಾವು ಒಂದೊಂದೇ ಪದಾರ್ಥಗಳನ್ನು ಆ್ಯಡ್ ಮಾಡಬೇಕು. ಸೊ ಅದಕ್ಕೋಸ್ಕರ ಸ್ಟೇಜ್ ಒನ್ ಅಂತ ಬರುತ್ತೆ.
ಅಂದರೆ ಸಿಕ್ಸ್ ಮಂತ್ ಆದಮೇಲೆ ತೊಗೋಬೇಕು ಇದನ್ನು.
ಹೌದು ಹೌದು, ಯಾಕೆ ಅಂತ ಹೇಳಿದ್ರೆ ಯಾವುದೇ ಮಕ್ಕಳಿಗೆ ಸಿಕ್ಸ್ ಮಂತ್ಸ್ ತನಕ ಏನು ಕೊಡೋ ಹಾಗಿಲ್ಲ ತಾಯಿ ಹಾಲು ಬಿಟ್ಟು.
ಓಕೆ ಓಕೆ
ಸೊ ಹಾಗಾಗಿ ಅಲ್ಲಿ ತನಕ ನಾವು ಸಿಕ್ಸ್ ಮಂತ್ಸ್ ಆದಮೇಲೆ ಫಸ್ಟ್ ರಾಗಿಯನ್ನು ಸ್ಟಾರ್ಟ್ ಮಾಡ್ತೀವಿ.
okay
ಯಾಕೆಂದರೆ ಬೇರೆ ಬೇರೆ ಪದಾರ್ಥಗಳನ್ನು ಆ್ಯಡ್ ಮಾಡಿದ್ರೆ ಅವ್ರಿಗೆ ಜೀರ್ಣಕ್ರಿಯೆ ಸರಿಯಾಗಿ ಆಗಲ್ಲ, Digestion ಸರಿಯಾಗಿ ಬೆಳೆದಿರಲ್ಲ.
correct.
ಹಾಗಾಗಿ ಸೊ ಹಾಗಾಗಿ ಸಿಕ್ಸ್ ಮಂತ್ಸಲ್ಲಿ ರಾಗಿನ ಆ್ಯಡ್ ಮಾಡಿರ್ತೀವಿ. ಅದೊಂದು ಆರ್ಗ್ಯಾನಿಕ್ ರಾಗಿ ಮಾತ್ರ ಇರುತ್ತೆ ಅದರಲ್ಲಿ. ಹೌದು.
ಸೊ ರಾಗಿ ಬಿಟ್ಟರೆ ಬೇರೆ ಏನೇ ಇರಲ್ಲ ಇಂಗ್ರೀಡಿಯೆಂಟ್ಸ್?
ಸೊ ಇದರ ರಾಗಿ ಜೊತೆಯಲ್ಲಿ ನಾವು ಜೀರ್ಣ ಆಗೋದಕ್ಕೋಸ್ಕರ ಜಾಕಾಯಿ, ಬಜೆ ಇದನ್ನು ಹಾಕಿರ್ತೀವಿ ಇದರಲ್ಲಿ.
ಹಾಂ ಹಾಂ
ಸೊ ಅವರಿಗೆ ಬೇಗ ಜೀರ್ಣನೂ ಆಗತ್ತೆ, ಅಜೀರ್ಣ ಆಗೋದಿಲ್ಲ. ಮತ್ತು ಇದನ್ನು ಹುರಿದು ಮತ್ತು ನಾವು ಮಾಡಿರೋದ್ರಿಂದ ದೇಹಕ್ಕೂ ತಂಪಿರುತ್ತೆ.
ಹಾಂ ಹಾಂ
ಸೊ ಇದರಿಂದ ಶೀತ ಆಗೋದಂಥದ್ದು ಆ ಥರ ಯಾವುದೂ ಆಗೋದಿಲ್ಲ.
ಹಾಂ ಹಾಂ ಹೌದು.
ಕೆಲವೊಂದು ಮಕ್ಕಳು ಅಂಡರ್ ವೆಯ್ಟ್ ಇರ್ತಾರೆ. ಸೊ ಅವರು ಕೂಡ ಇದನ್ನು ತೊಗೊಳೋದ್ರಿಂದ ನಾರ್ಮಲ್ ವೆಯ್ಟಿಗೆ ಬರ್ತಾರೆ. ಅವರು ಒನ್ ಇಯರ್ ತುಂಬೋಷ್ಟರಲ್ಲಿ ನಾರ್ಮಲ್ ವೆಯ್ಟಿಗೆ ಬರ್ತಾರೆ.
ಹಾಂ
ಸಿಕ್ಸ್ ಮಂತ್ಸ್ ಮೇಲೆ ಸ್ಟಾರ್ಟ್ ಆಗುತ್ತೆ. ಟಿಲ್ ಅವರು ಬರೀ ನಾನು ರಾಗಿ ಮಾತ್ರನೇ ಕೊಡ್ತೀನಿ ಅಂತ ಹೇಳಿದ್ರೆ ಸೊ ಅವರು ಟೂ ಇಯರ್ಸ್ ತನಕ ಒಂದು ಒಂದೇ ಕೊಡ್ಬೋದು, ಪ್ರಿಫರ್ಡಬಲ್.
ಹಾಂ ಹಾಂ ಓಕೆ
ಸೊ ಅದಾದಮೇಲೆ ಇಲ್ಲ ನನ್ನ ಮಕ್ಕಳಿಗೆ ನಾನು ಸೆರೆಲ್ಸ್ ಕೊಡಬೇಕು, ಸೊ ಇವಾಗ ಬೇಳೆಕಾಳುಗಳನ್ನ ಆ್ಯಡ್ ಮಾಡಿ ಕೊಡಬೇಕು ಅಂತ ಹೇಳಿದ್ರೆ ಸೊ ನಮಗೆ ಇದರಲ್ಲಿ ಸ್ಟೇಜ್ ಟೂ ಅಂತ ಬರುತ್ತೆ. ಆರ್ಗ್ಯಾನಿಕ್ ರಾಗಿ ಇರುತ್ತೆ.
ಓಕೆ
ಸೊ ಮತ್ತು ಆರ್ಗ್ಯಾನಿಕ್ ವೀಟ್ ಕಪಿಲ್ ಅಂತ ಕರಿತೀವಿ, ಜವೆ ಗೋಧಿ, ಮತ್ತು ಉದ್ದಿನಬೇಳೆ, ತೊಗರಿಬೇಳೆ, ಮತ್ತು ಹೆಸರು ಕಾಳು, ಮತ್ತು ಸೋಯಾಬೀನ್ ಇರುತ್ತೆ, ಮತ್ತು ಚನ್ನದಾಳು ಇರುತ್ತೆ, ಕಡಲೆಬೇಳೆ, ಮತ್ತು ಅಜ್ವಾನ್ ಇರುತ್ತೆ. ಅಜ್ವಾನ್ ಅಂದರೆ ಓಂಕಾಳು ಅಂತ ಕರಿತೀವಿ, ಯಾಕಂದರೆ ಇಷ್ಟೆಲ್ಲ ಆಗಿದ್ರೆ ಜೀರ್ಣ ಆಗಬೇಕು ಅವರಿಗೆ, ಸೊ ಅದಕ್ಕೋಸ್ಕರ. ಮತ್ತು ಜಾಕಾಯಿ ಬಜೆ, ಮತ್ತು ಸ್ವಲ್ಪ ಬಾದಾಮಿ ಇರುತ್ತೆ, ಯಾಕಂದರೆ ಅವ್ರಿಗೆ ಸ್ವಲ್ಪ ಸ್ಟ್ರೆಂಥನಿಂಗ್ ಕೊಡೋದಕ್ಕೆ. ಸೆವೆನ್ ಮಂತ್ಸಿಂದ ಟೂ ಇಯರ್ಸ್ ತನಕ ನಿಮ್ಗೆ ಇದಿಷ್ಟ ಆಯಿತು ಅಂತ ಹೇಳಿದ್ರೆ ಇದನ್ನೇ ಕಂಟಿನ್ಯೂ ಮಾಡ್ಬೋದು, ಕೊಡ್ಬೋದು, ಇದನ್ನೇ ಕಂಟಿನ್ಯೂ ಕೊಡ್ಬೋದು.
ಕೊಡ್ಬೋದು.
ಇದಾದಮೇಲೆ ನೆಕ್ಸ್ಟ್ ನಿಮಗೆ ಇಲ್ಲ ನಮ್ಮ ಮಗುಗೆ ಇನ್ನೂ ನಾನು ಇನ್ನೂ ಹೆಚ್ಚಿನಾಗಿ ಏನಾದರೂ ಕೊಡಬೇಕು ಅಂತ ಅನ್ಸಿದ್ರೆ ಸ್ಟೇಜ್ ತ್ರೀ ಬರುತ್ತೆ. ಸೊ ಇದು ಎಂಟು ತಿಂಗಳ ಮೇಲೆ ಸ್ಟಾರ್ಟ್ ಮಾಡಬೇಕಾಗತ್ತೆ. ಎಂಟು ತಿಂಗಳು ಅಥವಾ ಅರ್ಧ ಎಂಟು ತಿಂಗಳು ಸ್ಟಾರ್ಟ್ ಆಗಿ ಅಥವಾ ಎಂಟು ತಿಂಗಳು ಮುಗ್ದಿರಬೇಕಾದ್ರೆ ಕೊಡಬೇಕಾಗತ್ತೆ. ಯಾಕಿದೆ ಎಷ್ಟು ಕೆಲವರು ತುಂಬ ಪ್ರಾಡಕ್ಟ್ಸು ಎಂಟು ತಿಂಗಳು ಆದಮೇಲೆ ಕೊಡ್ತಾರೆ ಡ್ರೈ ಫ್ರೂಟ್ಸ್ ಎಲ್ಲ, ಒಂದು ವರ್ಷ ಆದಮೇಲೆ ಕೊಡ್ತಾರೆ ಡ್ರೈ ಫ್ರೂಟ್ಸ್ ಎಲ್ಲನೂ. ಸೊ ನಾವು ಯಾಕೆ ಇದನ್ನು ಅರ್ಲಿಯಾಗಿ ಸ್ಟಾರ್ಟ್ ಮಾಡಿದ್ದೀವಿ ಅಂತ ಹೇಳಿದ್ರೆ, ಸೊ ಅವ್ರಿಗೆ ಒಂದು ವರ್ಷ ಆದಮೇಲೆ ಮಕ್ಕಳು ಜನರಲ್ ನಾವು ಏನು ಮನೇಲಿ ಮಾಡಿರ್ತೀವಿ ಅದನ್ನು ತಿನ್ನೋದನ್ನ ಕಲಿಸ್ಬಿಡ್ಬೇಕು ನಾವು ಅಷ್ಟರಲ್ಲಿ, ಅದನ್ನು ತುಂಬ ತೊಗೊಂಡು ಹೋಗೋಕ್ಕಾಗಲ್ಲ. ಸೊ ಅಲ್ಲಿ ತನಕ ನೀವು ಇದನ್ನು ಕೂಡ ಸ್ಟಾರ್ಟ್ ಮಾಡಬೇಕು ಅಂತ ಎಂಟು ತಿಂಗಳು ಮುಂಚೆನೇ ಕೊಟ್ಟರೆ ಅವ್ರ ಬೆಳವಣಿಗೆ ತುಂಬ ಚೆನ್ನಾಗಿರುತ್ತೆ. ಮತ್ತು ನಮಗೆ ಇದು ಎಲ್ಲದರಲ್ಲೂ ಕೂಡ ಸ್ಟೇಜ್ ಟೂ ಮತ್ತು ಸ್ಟೇಜ್ ತ್ರೀಯಲ್ಲಿ ಇಲ್ಲ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ಸ್ ಇರುತ್ತೆ. ಸೊ ಅದು ಬ್ರೈನ್ ಡೆವಲಪ್ಮೆಂಟ್ ತುಂಬ ಚೆನ್ನಾಗಾಗುತ್ತೆ. ಒಮೆಗಾ ತ್ರೀ ಫ್ಯಾಟಿ ಆಸಿಡ್ಸ್ನ ಕೆಲವರೆಲ್ಲ ಹೇಗೆ ಹಾಕಿರ್ತಾರೋ ಗೊತ್ತಿಲ್ಲ, ಬಟ್ ನಾವು ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ಮಾತ್ರನೇ ಹಾಕಿದ್ದೀವಿ. ಅದು ಯಾವುದ್ರಲ್ಲಿ ಇರುತ್ತೆ, ಈಗ ಸೋಯಾಬೀನಲ್ಲಿ ಇರುತ್ತೆ, ಮತ್ತು ಸೀಡ್ಸಲ್ಲಿರುತ್ತೆ. ಸೊ ಅದನ್ನು ಸೆಲೆಕ್ಟೆಡ್ ಮಾಡಿ ಅದನ್ನು ಮಾತ್ರನೇ ಇದರಲ್ಲಿ ಹಾಕಿದ್ದೀವಿ. ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ಇಲ್ಲಿ ಏನೇನು ಇರುತ್ತೆ ಅದನ್ನು ಸೆಲೆಕ್ಟೆಡ್ ಮಾಡಿ ಮಕ್ಕಳ ಬೆಳವಣಿಗೆಗೆ, ಬುದ್ಧಿಶಕ್ತಿ ಬೆಳವಣಿಗೆಗೆ, ಮೂಳೆಗಳ ಬೆಳವಣಿಗೆಗೆ ಏನು ಬೇಕು, ಎಷ್ಟು ಬೇಕು ಅದನ್ನೆಲ್ಲ ಕ್ಯಾಲ್ಕುಲೇಟ್ ಮಾಡಿ ಡಾಕ್ಟರ್ಗಳೊಂದಿಗೆ ಚರ್ಚೆಯನ್ನು ಮಾಡಿ, ನ್ಯೂಟ್ರಿಷನ್ ಜೊತೆ ಚರ್ಚೆ ಮಾಡಿ ಎಷ್ಟು ಬೇಕಾಗತ್ತೆ, ಯಾವ ಇಂಗ್ರೀಡಿಯೆಂಟ್ ಹಾಕಿದ್ರೆ ಎಷ್ಟು ಸಿಗುತ್ತೆ ಮಕ್ಕಳಿಗೆ, ಪೋಷಕಾಂಶಗಳು ಎಷ್ಟು ಸಿಗುತ್ತೆ ಅಂತ ಹೇಳಿ ಈ ಒಂದು ಸ್ಟೇಜ್ ತ್ರೀಯನ್ನು ನಾವು ರೆಡಿ ಮಾಡಿದ್ದೀವಿ. ಈ ಸ್ಟೇಜ್ ತ್ರೀಯಲ್ಲಿ ಅವರು ನಮ್ಮ ಈ ಸ್ಟೇಜ್ ಟು ಆದಮೇಲೆ ನಾವು ಇನ್ನೂ ಏನಾದರೂ ಆ್ಯಡ್ ಮಾಡಬೇಕು ಅಂತ ಅಂದ್ಕೊಳ್ತಾರಲ್ವ, ಅವ್ರಿಗೆ ಇದರಲ್ಲಿ ಏನೇನು ಆ್ಯಡ್ ಆಗಿರುತ್ತೆ ಅಂತ ಹೇಳಿದ್ರೆ ಹೊಸದಾಗಿ ಪಿಸ್ತಾ ಆ್ಯಡ್ ಆಗಿರುತ್ತೆ, ವಾಲ್ನಟ್ ಆ್ಯಡ್ ಆಗಿರುತ್ತೆ, ಕ್ಯಾಶ್ಯೂಸ್ ಇರುತ್ತೆ, ಮತ್ತು ಸನ್ಫ್ಲವರ್ ಸೀಡ್ಸು, ವಾಲ್ನಟ್ ಸೀಡ್ಸು, ಮತ್ತು ವಾಟರ್ ಮೆಲನ್ ಸೀಡ್ಸು, ಇದೆಲ್ಲ ಹೊಸ್ದಾಗಿ ಆ್ಯಡ್ ಆಗಿರುತ್ತೆ ಇದರಲ್ಲಿ. ಇದ್ರ ಜೊತೆಲಿ ನಾರ್ಮಲಾಗಿ ಓಂಕಾಳು, ಜಾಕಾಯಿ, ಬಜೆ ಇದೆಲ್ಲ ಆ್ಯಡ್ ಆಗಿರುತ್ತೆ ಇದರಲ್ಲಿ. ಯಾಕಂದರೆ ಅದೆಲ್ಲ ಜೀರ್ಣಕ್ರಿಯೆ ನ್ಯಾಚುರಲಾಗಿ ಜೀರ್ಣಕ್ರಿಯೆನ ಆ್ಯಡ್ ಮಾಡುತ್ತೆ. ಸೊ ಬೇರೆ ಒಂದು ಪ್ರಾಡಕ್ಟ್ಗಳಲ್ಲಿ ಆಲ್ಫಾ ಅಮೈಲೇಸ್ ಅಂತ ಕೆಮಿಕಲ್ ಹಾಕ್ತಾರೆ. ಯಾಕೆ ಅಂತ ಹೇಳಿದ್ರೆ ಅದು ಜೀರ್ಣ ಆಗಲ್ಲ. ಆ ಪ್ರ ಪದಾರ್ಥ ಜೀರ್ಣ ಆಗಬೇಕಂತ ಹೇಳಿದ್ರೆ ಆಲ್ಫಾ ಅಮೈಲೇಸ್ ಅನ್ನೋ ಕೆಮಿಕಲ್ ಇದ್ರೇ ಅವರಿಗೆ ಜೀರ್ಣ ಆಗೋದು. ಸೊ ಇದರಲ್ಲಿ ಆ ರೀತಿ ಪ್ರಾಬ್ಲಮ್ ಬರಬಾರ್ದು ಅಂತ ಹೇಳಿ ಜಾಕಾಯಿ, ಬಜೆ, ಅಜ್ವಾನ್ ಈ ಥರದ ಪದಾರ್ಥಗಳನ್ನು ಹಾಕಿದ್ದೀವಿ. ಇದೆಲ್ಲ ಹೆಚ್ಚಿಗೆ ಹಾಕಿದ್ರೂ ಕೂಡ ಪ್ರಾಬ್ಲಮ್ ಆಗುತ್ತೆ. ಸೊ ಅದಕ್ಕೋಸ್ಕರ ಎಷ್ಟೆಷ್ಟು ಪದಾರ್ಥಗಳನ್ನು ಹಾಕಬೇಕು ಅಷ್ಟು ಮಾತ್ರನೇ ಹಾಕಿ ಇದನ್ನು ಕೊಟ್ಟಿದ್ದೀವಿ. ಈ ಇಂಗ್ರೀಡಿಯೆಂಟ್ಸ್ಗಳನ್ನೆಲ್ಲ ನಾವು ಹಳೆ ಪದ್ಧತಿಗಳಲ್ಲಿ ತಯಾರಿಸ್ತಾ ಇದ್ವಿ. ತುಂಬ ಹಳೆ ಪದ್ಧತಿಗಳಲ್ಲಿ, ಆಗ ಆಗಿನ ಕಾಲದಲ್ಲಿ ಅಜ್ಜಿಗಳು ಅದನ್ನು ತಯಾರಿಸ್ತಾ ಇದ್ರು.
ಹೌದು ಹೌದು
ಸೊ ಆ ಒಂದು ಮೆಥಡನ್ನು ಇಟ್ಕೊಂಡು ನಾವು ನಮ್ಮ ಪದ ನಾವು ಹಳೇದನ್ನೆಲ್ಲ ಮರ್ತು ಬಿಡ್ತಾ ಇದ್ದೀವಿ ಈಗ.
ಹೌದು
ಅದನ್ನು ಹೊಸದಾಗಿ ತರಬೇಕು ಅಂತ ಹೇಳಿ ಅದನ್ನು ತೊಗೊಂಡು ಬಂದು ಇದನ್ನು ನಾವೀಗ ಹೊಸ ರೂಪಕ್ಕೆ ತೊಗೊಂಬಂದು ಇವಾಗ ಯಾವುದು ಮಗುಗೆ ಅವಶ್ಯಕತೆ ಇದೆ ಅದನ್ನೆಲ್ಲ ಹಾಕಿ ಅದನ್ನೆಲ್ಲ ಮಿಶ್ರಣ ಮಾಡಿ ವೈದ್ಯರೊಂದಿಗೆ ಚರ್ಚೆ ಮಾಡಿ ಇವಾಗ ಅದನ್ನೆಲ್ಲ ಹಾಕಿ ಈ ಪ್ರ ಪದಾರ್ಥಗಳನ್ನು ತಯಾರಿಸಿದ್ವಿ.
ಓಕೆ ಎಲ್ಲ ಈಗ ಆರ್ಗ್ಯಾನಿಕಲ್ಲಿ ಕಲೆಕ್ಟ್ ಮಾಡ್ತಾ ಇದೀನಿ ಅಂತ ಹೇಳಿದ್ರಿ, ನೀವು ಯಾವ ರೀತಿ ಕಲೆಕ್ಟ್ ಮಾಡ್ತೀರಾ?
ಅದಕ್ಕೋಸ್ಕರ ನಾವು ಕೆಲವೊಂದು ಹೆಸರಾಂತ ಸಂಸ್ಥೆಗಳಿದ್ದಾವೆ, ಅಲ್ಲಿಂದ ಮಾತ್ರನೇ ನಾವು ಅಲ್ಲಿಂದ ತರಿಸ್ಕೊಂಡು ಅಲ್ಲಿ ಸರ್ಟಿಫಿಕೇಷನ್ಸ್ನ ಇಟ್ಕೊಂಡಿದ್ದೀವಿ. ನ್ಯೂಟ್ರಿಷನ್ ಎಷ್ಟು ಬೇಕಾಗಿದೆ, ಯಾವುದನ್ನು ಕೊಡಬೇಕು, ಎಷ್ಟು ಕೊಡಬೇಕು ಅನ್ನೋ ಪ್ರಮಾಣದಲ್ಲಿ ಒಂದು ಫಾರ್ಮುಲಾನ ಸಿದ್ಧಪಡಿಸ್ಕೊಂಡು ಆ ಫಾರ್ಮುಲಾ ಪ್ರಕಾರವಾಗಿ ನಾವು ಹಾಕ್ತಾ ಇದ್ದೀವಿ.
ಡಾಕ್ಟ್ರುಗಳೆಲ್ಲ ಏನು ಸಜೆಸ್ಟ್ ಮಾಡ್ತಾ ಇದ್ದಾರೆ?
ಸರ್, ಡಾಕ್ಟರ್ಗಳು ಅಷ್ಟೇ, ಏಕೆಂದರೆ ಈಗ ಕೆಲವೊಂದು ಇಶ್ಯೂಸ್ ಆಗಿದೆ. ಈಗ ಏನಂತ ಹೇಳಿದ್ರೆ ಕೆಲವೊಂದು ಮಕ್ಕಳುಗಳಿಗೆ ಏನಂತ ಹೇಳಿದ್ರೆ ಮೇಯ್ನ್ ಎರಡು ವರ್ಷದ ತನಕ ಅವರಿಗೆ ಸಕ್ಕರೆ ಅಂಶ ಬೇಕಾಗೇ ಇಲ್ಲ.
ಹೌದು, ಹಾಂ,
ಯಾವುದೇ ಕಾರಣಕ್ಕೂ ಸಕ್ಕರೆ ಕೊಡೋ ಹಾಗಿಲ್ಲ, ಉಪ್ಪಾಗಲಿ ಸಕ್ಕರೆ ಆಗಲಿ ಕೊಡೋ ಹಾಗಿಲ್ಲ.
ಓಕೆ,
ಸೊ ಹಾಗಾಗಿ ಏನಾಗುತ್ತೆ, ಈಗ ತುಂಬ ಮಕ್ಕಳ ಫುಡ್ಗಳಲ್ಲಿ ಸಕ್ಕರೆ ಇದೆ. ಯಾಕೆ ಅಂತ ಹೇಳಿದ್ರೆ ಅವ್ರು ಸಕ್ಕರೆ ಯಾಕೆ ಆ್ಯಡ್ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ಅದು ಕೊಟ್ಟಿದ ತಕ್ಷಣ ತುಂಬ ಚೆನ್ನಾಗಿ ತಿಂತಾರೆ ಅಂತ ಕಾರಣಕ್ಕೋಸ್ಕರ.
ಹಾಂ, ಹೌದು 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 ಹೌದು, ಕರೆಕ್ಟು.
ಕೊಟ್ಟರೆ ಅವ್ರಿಗೇನಾಗುತ್ತೆ, ಚೆನ್ನಾಗಿ ತಿನ್ಬಿಡ್ತಾರೆ, ಮಕ್ಳು ಇಷ್ಟಪಡ್ತಾರೆ ಸಕ್ಕರೆ ಆ್ಯಡ್ ಮಾಡಿದ್ರೆ.
ಮಕ್ಕಳು ಇಷ್ಟಪಡ್ತಾರಂತ. ಸೊ ಹೆಲ್ತ್ ಬಗ್ಗೆ ಕಾನ್ಸಿಯಸ್ ಮಾಡಲ್ಲ ಅದು.
ಆದರೆ ಅವ್ರಿಗೆ ಅಶ ಅವಶ್ಯಕತೆ ಇಲ್ಲ, ಯಾಕಂದರೆ ವ್ಯಾಪಾರಕ್ಕೋಸ್ಕರ ಬಂದಿರೋರು ಅವ್ರ ವ್ಯಾಪಾರದ ಬಗ್ಗೆ ಅಷ್ಟೇ ಯೋಚನೆ ಮಾಡ್ತಾರೆ.
ಕರೆಕ್ಟ್. ಸರ್, ಏನು ಇದು ರಾಗಿ ಸರಿ ಅಂತ ಮಾಡಿದ್ರಲ್ಲ, ಸೊ ನಿಮ್ಮ ಪ್ರಾಡಕ್ಟನ್ನೇ ಏನಕ್ಕೆ ಮಕ್ಳು ಕೊಡ್ಬೇಕಂತ ನೀವು ಕೇಳ್ತೀರಾ?
ಹೌದು, ನಮ್ಮ ಪ್ರಾಡಕ್ಟಿಗೆ ಯಾಕೆ ಕೊಡಬೇಕು ಅಂತ ಹೇಳಿದ್ರೆ, ನಾವೊಂದು ಪ್ರೀತಿ ಕಾಳಜಿಯಿಂದ ಈಗ ಒಂದು ಆರ್ಗ್ಯಾನಿಕ್ ಸೆಲೆಕ್ಷನ್ಸೇ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಎಲ್ಲೋ ಸಿಗುತ್ತೆ ಎಲ್ಲೋ ತೊಗೊಬರೋದು ಅಲ್ಲ, ಒಂದು ಪರ್ಟಿಕ್ಯುಲರ್ ತೊಗೊಂಡು ಬಂದು ಗ್ರೇಡ್ ತುಂಬ ಚೆನ್ನಾಗಿರುವಂಥದ್ದನ್ನು ಸೆಲೆಕ್ಟ್ ಮಾಡಿ ಈಗ ನಮ್ಮ ಮಕ್ಕಳುಗಳಿಗೆ ನಮ್ಮ ಮನೇಲಿ ನಾವು ಯಾವ ರೀತಿ ಕೊಡ್ತೀವಿ ಅದೇ ರೀತಿ ಪ್ರಿಪೇರ್ ಮಾಡಿ, ನೀವೇ ನೋಡ್ತಿದ್ದೀರಾ ಹೈಜೆನಿಕಾಗಿ ಎಷ್ಟು ಕೊಡ್ತಿದ್ದೀವಿ, ಎಷ್ಟು ತಯಾರು ಮಾಡ್ತಿದ್ದೀವಿ, ಹೇಗೆ ಇಟ್ಕೊಂಡಿದ್ದೀವಿ ಅನ್ನೋದನ್ನು ಆ ರೀತಿ ನಾವು ಪ್ರಿಪೇರ್ ಮಾಡಿ ಕೊಡ್ತಾ ಇದ್ದೀವಿ.
ಹೌದು.
ಯಾಕಂದರೆ ನೀಟ್ನೆಸ್ ಆಗಿರ್ಬೋದು, ಮತ್ತು ನಾವು ಸೆಲೆಕ್ಷನ್ಸ್ ಆಗಿರ್ಬೋದು, ಇಂಗ್ರೀಡಿಯೆಂಟ್ ಸೆಲೆಕ್ಷನ್ಸ್ ಆಗಿರ್ಬೋದು, ಅದೆಲ್ಲವೂ ಕೂಡ ಅಷ್ಟೇ ನೀಟಾಗಿರುತ್ತೆ, ಆರ್ಗ್ಯಾನಿಕ್ ಆಗಿರುತ್ತೆ. ಅದು ಮಾತ್ರ ತೊಗೊಂಬರ್ತಾ ಇದ್ದೀವಿ. ಕಾಸ್ಟ್ ಜಾಸ್ತಿ ಆದರೂ ಪರವಾಗಿಲ್ಲ, ನಾವು ಕೊಡ್ತಕ್ಕಂಥ ಆಹಾರ ಅವ್ರಿಗೆ ಒಳ್ಳೇದಾಗಿರಬೇಕು ಮತ್ತು ಅದರ ರುಚಿನೂ ಅಷ್ಟೇ ಅಷ್ಟೇ ಚೆನ್ನಾಗಿರಬೇಕು. ಆ ಕಾರಣದಿಂದ ಒಳ್ಳೆ ಕ್ವಾಲಿಟಿ ಇರೋಂಥದ್ದನ್ನು ನಾನು ತೊಗೊಂಬಂದಿದ್ದೀನಿ.
ಪ್ರಾಡಕ್ಟ್ ಯೂಸ್ ಮಾಡೋದ್ರಿಂದ ಮಕ್ಳಿಗೆ ಏನು ಚೇಂಜಸ್ ಆಗುತ್ತೆ ಸರ್?
ಸೊ ಒಂದು ಚೇಂಜಸ್ ಮುಖ್ಯವಾಗಿ ಏನಂತ ಹೇಳ್ಬೋದು ಅಂತ ಹೇಳಿದ್ರೆ, ಆವಾಗಿನ ಕಾಲದ ಊಟ ನಮಗೆ ಇವಾಗ ತಿನ್ನೋಕ್ಕಾಗ್ತಿಲ್ಲ.
ಕರೆಕ್ಟು,
ಆವಾಗ ಚೆನ್ನಾಗಿತ್ತು, ಆಹಾರ ಚೆನ್ನಾಗಿ ಬೆಳೀತಾ ಇದ್ರು, ಚೆನ್ನಾಗಿರ್ತಾ ಇತ್ತು. ವಯಸ್ಸು ಅವಾಗ ತುಂಬ ಏಜ್ ಬರ್ತಿದ್ರು, ಯಾರು ಕಾಯಿಲೆಗಳು ಬರ್ತಿದ್ರು.
ಹೌದು,
ಆವಾಗ ಒಂದು ನೂರು ವರ್ಷ ಆಗಿರೋರು ಕೂಡ ಅಕ್ಕಿ ಆರಿಸ್ತಿದ್ರು, ಕ ಅಷ್ಟು ಚೆನ್ನಾಗಿ ಕಣ್ಣು ಕಾಣಿಸ್ತಿತ್ತು, ಹಲ್ಲು ಉಳಿದ್ರು.
ಕರೆಕ್ಟು.
ಇವಾಗೆಲ್ಲ ಆಹಾರ ಹೆಂಗಾಗ್ಬಿಟ್ಟಿದೆ ಅಂದರೆ ನಲ್ವತ್ತು ವರ್ಷಕ್ಕೆ ತುಂಬ ಕಷ್ಟ ಬದುಕೋದು ಅನ್ನೋ ಥರ ಆಗ್ಬಿಟ್ಟಿದೆ.
ಹ್ಞೂ, ಹೌದು,
ಒಂದು ಅರವತ್ತು ಅರವತ್ತು ವರ್ಷ ಆಯಿತು ಅಂತ ಹೇಳಿದ್ರೆ ಲೈಫ್ ಮುಗೀತೇನೋ, ಹತ್ತತ್ರ ಬಂದ್ಬಿಟ್ಟಿದೇನೋ ಆ ಥರ ಆಗ್ಬಿಟ್ಟಿದೆ. ಅದಕ್ಕೆ ಮುಖ್ಯ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ಒಂದು ಅವರಿಗೆ ಅಡಿಪಾಯ ಹಾಕ್ಕೊಡ್ಬೇಕು, ಆರೋಗ್ಯದ ಅಡಿಪಾಯ ಹಾಕ್ಕೊಟ್ರೆ, ಫೌಂಡೇಶನ್ ಒಂದು ಹಾಕ್ಕೊಟ್ರೆ ಅವ್ರಿಗೆ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ.
ಫೌಂಡೇಶನ್.
ಆರೋಗ್ಯ ಒಂದು ಚೆನ್ನಾಗಿದೆ ಅಂತ ಹೇಳಿದ್ರೆ ಎಲ್ಲನೂ ಚೆನ್ನಾಗಿರುತ್ತೆ. ಸೊ ಅದಕ್ಕೋಸ್ಕರ ಇದು ಈ ಆರ್ಗ್ಯಾನಿಕನ್ನು ಕೊಡೋದ್ರಿಂದ ಮತ್ತು ನಾವು ಮಾಡೋ ಪ್ರೊಸೆಸ್ ಆಗಿರ್ಬೋದು, ಯಾವುದೇ ರೀತಿ ಕೆಮಿಕಲ್ಸ್ ಇರೋದಿಲ್ಲ, ಯಾವುದೇ ಸಾಲ್ಟ್ ಇರೋದಿಲ್ಲ, ಪ್ರಿಸರ್ವೇಟಿವ್ಸ್ ಅಂತ ಹಾಕೋದೇ ಇಲ್ಲ.
ಹ್ಞೂ ಹ್ಞೂ
ಓನ್ಲಿ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ಏನೇನು ಇರು ಇದೆ ಅದನ್ನು ಮಾತ್ರನೇ ಅದನ್ನು ರೋಸ್ಟ್ ಮಾಡಿ, ಗ್ರೈಂಡ್ ಮಾಡಿ, ಏನು ಸೀವ್ ಮಾಡಿ ನಾವು ನಿಮ್ಗೆ ಕೊಡ್ತೀವಿ, ಯಾವುದೇ ಪ್ರಿಸರ್ವೇಟಿವ್ಸ್ ಇರೋಲ್ಲ. ಹಾಗಾಗಿ ಅವ್ರಿಗೆ ಒಳ್ಳೆ ಆರೋಗ್ಯ ಇರುತ್ತೆ ಮತ್ತು ಅವ್ರ ಬೆಳವಣಿಗೆ ತುಂಬ ಚೆನ್ನಾಗಿರ್ತಾರೆ. ನಮ್ಮ ಸ್ನೇಹಿತರ ಮಗಳಿಗೆ ಆಲ್ರೆಡಿ ಅವರು ಸಿಕ್ಸ್ ಮಂತ್ಸಿಂದ ಕೊಟ್ಟಿದ್ದಾರೆ, ಈಗ ಆಲ್ರೆಡಿ ಟೆನ್ ಮಂತ್ಸು ಆ್ಯಕ್ಟಿವಿಟಿ ಎಲ್ಲ ಬಂದು ಅವರಿಗೆ ಒನ್ ಮ ಒಂದು ಕಾಲು ವರ್ಷದ ಮಗು ಆ್ಯಕ್ಟಿವಿಟಿ ಇದೆ.
ಹ್ಞೂ ಹ್ಞೂ
ಸೊ ಬೆಳವಣಿಗೆ ಅಷ್ಟು ಬೆಳವಣಿಗೆ ಚೆನ್ನಾಗಿದೆ ಆವಾಗಲಿಂದ ಕೊಟ್ಟಿರೋದಕ್ಕೆ.
ಹ್ಞೂ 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 ಹಾಂ ಹಾಂ, ಮೇನ್ ಅದು.
ಮತ್ತು ಅವ್ರು ಇದುವರೆಗೂ ಹಾಸ್ಪಿಟ್ಲಿಗೆ ಹೋಗಿಲ್ಲ, ನೆಗಡಿ ಕೆಮ್ಮು ಜ್ವರ ಅಂತ ಹೇಳಿ, ಅಷ್ಟು ಇಮ್ಯುನಿಟಿ ಬೂಸ್ಟ್ ಆಗಿದೆ ಅವರಿಗೆ.
ಹಾಂ, ಓಕೆ,
ಶ್ರೀಧರ್ ಅಂತ ಹೇಳಿ ನನ್ನ ಸ್ನೇಹಿತ, ಅವ್ರ ಮಗಳಿಗೆ ಅದನ್ನು ಕೊಟ್ಟಿದ್ದಾರೆ.
ಹಾಂ
ಬೇಕಾದ್ರೆ ಅವ್ರ ಕರ್ಕೊಂಡು ಹೋಗ್ಬೇಕಾದ್ರೆ ಮಾತಾಡಿಸ್ಬೋದು ಅವರನ್ನು.
ಹಾಂ
ಅವ್ರು ಇದುವರೆಗೂ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿಲ್ಲ.
ಹಾಂ ಹಾಂ,
ಆ ಮಗು ಕೂಡ ಅವಾಗ ಮುಂಚೆ ಹಾಸ್ಪಿಟ್ಲಲ್ಲೇ I C ಯುಲಿ ಇಡಬೇಕಾಗಿ ಬಂತು ಊಟದಾಗ.
ಓ,
ಅಂಥ ಮಗುನ ಅವರು ಆರೈಕೆ ಮಾಡಿ ಚೆನ್ನಾಗಿ ಟ್ರೀಟ್ಮೆಂಟ್ ಕೊಟ್ಟು ಮತ್ತು ಸಿಕ್ಸ್ ಮಂತ್ಸ್ ಆದಮೇಲೆ ಸ್ಟಾರ್ಟ್ ಮಾಡಿರೋದ್ರಿಂದ ಇದುವರೆಗೂ ಅವ್ರು ಹಾಸ್ಪಿಟ್ಲಿಗೆ ಹೋಗಿಲ್ಲ. ಒಂದು ವರ್ಷ ಆಗ್ತಾ ಬಂತು ಈಗ ಹತ್ತತ್ರ. At least one month try ಮಾಡಿ.
ಹ್ಞೂ
ನಾನು ಅದನ್ನೇ ಹೇಳ್ತಾ ಇದ್ದೀನಿ, ಏನಂತ ಹೇಳಿದ್ರೆ ಈಗ ಮನೇಲೂ ಅವ್ರು ಮಾಡ್ಕೊಂಡಿರ್ಬೋದು, ಮನೇಲೂ ಮಾಡ್ಕೊಂಡಿರ್ತಾರೆ, ಅವ್ರ ಮಕ್ಕಳು ತಿನ್ನೋದೇ ಇಲ್ಲ.
ಹೌದು, ಕರೆಕ್ಟ್ ಕರೆಕ್ಟ್, ಹೌದು,
ಎಷ್ಟೋ ಜನ ತುಂಬ ಇದಕ್ಕಿಂತ ಹೆಚ್ಚಿನಾದಂಥ ಇಂಗ್ರೀಡಿಯೆಂಟ್ಸ್ ಹಾಕಿರ್ತಾರೆ, ಏನೇನೋ ಹಾಕಿರ್ತಾರೆ, ಅಥವಾ ತುಂಬ ಅಧಿಕ ಇಂಗ್ರೀಡಿಯೆಂಟ್ಸ್ ಹಾಕಿರ್ತಾರೆ. ಇದಕ್ಕೋಸ್ಕರ ನಾವೇನು ಮಾಡಿರ್ತೀವಿ, ಫಾರ್ಮುಲಾ ಅಂತ ಇಟ್ಕೊಂಡು ಒಂದು ಪ್ರತಿಯೊಂದು ಇಂಗ್ರೀಡಿಯೆಂಟ್ ಹಾಕಿರೋದ್ರಿಂದ ರುಚಿ ತುಂಬ ಚೆನ್ನಾಗಿದೆ, ಫ್ರೇಗ್ರೆನ್ಸ್ ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಅವ್ರು ಒಂದು ಟೇಸ್ಟ್ ಮಾಡಿದ್ರೆ ಸಾಕು, ನೆಕ್ಸ್ಟ್ ಅವ್ರು ಕಂಟಿನ್ಯೂ ಮಾಡ್ತಾರೆ.
ಕಂಟಿನ್ಯೂ ಮಾಡಿ.
ಮತ್ತು ತುಂಬ ಜನ ಮಕ್ಕಳುಗಳಿಗೆ ನಿದ್ದೆ ಮಾಡಲ್ಲ ರಾತ್ರಿ, ಅಥವಾ ಡೇ ಟೈಮಲ್ಲಿ ನಿದ್ದೆ ಮಾಡಲ್ಲ, ಆ ಥರ ಇರುತ್ತೆ. ಅಂಥವ್ರು ಅಷ್ಟೇ ಇದನ್ನು ಸಜೆಸ್ಟ್ ಮಾಡಿದ್ಮೇಲೆ ಅವ್ರು ನೈಟ್ ಇದನ್ನು ಬೆಳಿಗ್ಗೆ ಮತ್ತು ರಾತ್ರಿ ಯೂಸ್ ಮಾಡ್ತಾರೆ. ರಾತ್ರಿ ಯೂಸ್ ಮಾಡೋದ್ರಿಂದ ಹೊಟ್ಟೆ ತುಂಬ ಊಟ ಮಾಡ್ತಿದೆ ಮಗು, ರಾತ್ರಿ ಆರಾಮಾಗಿ ಮಲಗ್ತಿದೆ.
ಇದು ಪ್ರಾಡಕ್ಟ್ ನಿಮ್ದು ಯಾವ ಥರ ಯೂಸ್ ಮಾಡ್ಬೇಕು ಸರ್ ಈಗ?
ಇದು ಜಸ್ಟ್ ಫಸ್ಟ್ ಟೈಮ್ ಯೂಸರ್ಸ್ ಆದರೆ ಒಂದು ಹಾಫ್ ಮುಕ್ಕಾಲು ಸ್ಪೂನನ್ನು ಯಾವುದೇ ಪ್ರಾಡಕ್ಟ್ ಸ್ಟಾರ್ಟ್ ಮಾಡಿ ಫಸ್ಟ್ ಟೈಮ್ ಸ್ಟಾರ್ಟ್ ಮಾಡ್ತಿದ್ದೀನಿ ಅಂತ ಹೇಳಿದ್ರೆ ಒಂದು ಮುಕ್ಕಾಲು ಸ್ಪೂನ್ ಪೌಡ್ರನ್ನ ತೊಗೊಂಡು ಒಂದು ಫಿಫ್ಟಿ ಎಮ್ ಎಲ್ ನೀರು ಹಾಕಿ ಚೆನ್ನಾಗಿ ಕಲಿಸ್ಕೋಬೇಕು.
ಹೌದು, ಕರೆಕ್ಟು.
ಫುಲ್ ಲಿಕ್ವಿಡ್ ಆಗುತ್ತೆ.
ಬಿಸಿನೀರ ತಣ್ಣೀರ?
ತಣ್ಣೀರು ಸರ್, ಬಿಸಿನೀರು ಹಾಕಬಾರ್ದು.
ಓಕೆ
ಅದಕ್ಕೆ ಸ್ವಲ್ಪ ಚೆನ್ನಾಗಿ ಕಲಿಸ್ಕೊಂಡು ಅದಕ್ಕೊಂದು two one fifty M L ನೀರನ್ನು ಹಾಕಿ ಡೈಲ್ಯೂಟ್ ಮಾಡ್ಕೋಬೇಕು. ಸುಮ್ಮ ಫುಲ್ ತೆಳ್ಳಗಾಗತ್ತೆ. ಸೊ ಅದನ್ನು ಒಂದು ಬೌಲಲ್ಲಿಟ್ಟು ಸ್ವಲ್ಪ ಸ್ಟಿರ್ ಮಾಡಬೇಕು, ಕಂಟಿನ್ಯೂಸ್ ಸ್ಟಿರ್ ಮಾಡಬೇಕು. ಸ್ಟಿರ್ ಮಾಡ್ತಾ ಇರಬೇಕು, ಇಲ್ಲ ಸ್ಟಿರ್ ಮಾಡಿ ಸ್ಟಾಪ್ ಮಾಡಿದ್ರೆ ಗಂಟು ಕಟ್ಕೊಂಡ್ಬಿಡುತ್ತೆ.
Okay okay
so continuous stir ಮಾಡ್ತಾ ಇರಬೇಕು. ಆಮೇಲೆ ಅದು ಸ್ವಲ್ಪ ಗಟ್ಟಿ ಆಗಕ್ಕೆ ಸ್ಟಾರ್ಟ್ ಆದಮೇಲೆ ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ತೆಳ್ಳಗೆ ಕೊಡಿ, ಆಮೇಲೆ ಆಮೇಲೆ ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೊಂಡು ಕೊಡ್ಬೋದು.
ಓಕೆ
ಇದಕ್ಕೆ ಅವರು ಸ್ವಲ್ಪ ತುಪ್ಪ ಬೇಕಾದ್ರೆ ಆ್ಯಡ್ ಮಾಡ್ಕೋಬೋದು.
ಆ್ಯಡ್ ಮಾಡ್ಕೋಬೋದು.
ಸಿಕ್ಸ್ ಮಂತ್ಸ್ಗೆ ಯಾವುದೇ ಕಾರಣಕ್ಕೂ ಸಕ್ಕರೆ ಏನೂ ಹಾಕೋಷ್ಟಿಲ್ಲ, ಓನ್ಲಿ ತುಪ್ಪ ಒಂದು ಸ್ವಲ್ಪ ಹಾಕ್ಕೊಂಡು ಕೊಟ್ಟರೆ ಫ್ರೇಗ್ರೆನ್ಸ್ ತುಂಬ ಚೆನ್ನಾಗಿರುತ್ತೆ.
ಹ್ಞೂ ಓಕೆ Okay
seven months eight months ಆದಮೇಲೆ ಜಸ್ಟ್ ಸೆವೆನ್ ಮಂತ್ಸ್ಗೆ ಒಂದು ಲೈಟಾಗಿ ಒಂದು ಪಿಂಚ್ ಆಫ್ ಸಾಲ್ಟನ್ನು ಹಾಕ್ಕೋಬೋದು.
ಹ್ಞೂ
ಏಯ್ಟ್ ಮಂತ್ಸ್ ಆದಮೇಲೆ ಒಂದು two pinches of salt use ಮಾಡ್ಬೋದು ಬೇಕು ಅಂದರೆ, ಇಲ್ಲ ಅಂದರೆ ಅದು ಬೇಡ. ಕೆಲವರು ಬೆಲ್ಲ ಯೂಸ್ ಮಾಡ್ತಾರೆ, ಇಲ್ಲ ಅಂತ ಹೇಳಿದ್ರೆ ತುಪ್ಪ ಅಂತೂ ಕಂಪಲ್ಸರಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ಹಾಗೇನೂ ಕೊಡ್ಬೋದು. ನಮ್ಮದು web site ಕೂಡ ಇದೆ, S R G's eat and fit dot in ಅಂತ ಹೇಳಿ ನಮ್ಮದು web site ಇದೆ. ಅಲ್ಲಿ ಕೂಡ ಅವ್ರು ಬುಕ್ ಮಾಡ್ಬೋದು. ನಾವು ಕೊರಿಯರ್ ಮುಖಾಂತರ ಅವ್ರಿಗೆ ಕಳಿಸ್ಕೊಡ್ತೀವಿ. ಕೊರಿಯರ್ ವಿತಿನ್ ಬೆಂಗಳೂರು ಅಂತ ಹೇಳಿದ್ರು ಕೂಡ ನಾವು ಕೊರಿಯರ್ ಮಾಡೋದ್ರಿಂದ ಒಂದು ಟೂ ಟು ತ್ರೀ ಡೇಸ್ ಅಂತ ಟೈಮ್ ತೊಗೊಳುತ್ತೆ. ಔಟ್ ಆಫ್ ಸಿಟಿ ಅಂತ ಹೇಳಿದ್ರೆ ಸ್ವಲ್ಪ ಇನ್ನೊಂದು ಸ್ವಲ್ಪ ಟೈಮ್ ತೊಗೋದು. ಮ್ಯಾಕ್ಸಿಮಮ್ ಹಂಡ್ರೆಡ್ ಪರ್ಸೆಂಟ್ ನಾವು ಡೆಲಿವರಿ ಮಾಡೇ ಮಾಡ್ತೀವಿ, ಯಾರಿಗೆ ಆಗಿ ಎಲ್ಲಿಗೆ ಆಗಿರ್ಬೋದು. ವಿತಿನ್ ಕರ್ನಾಟಕ ನಾವು ಫ್ರೀ ಶಿಪ್ಪಿಂಗ್ ಮಾಡಿಕೊಡ್ತೀವಿ.
Free shipping.
ಹೌದು.
ಓಕೆ, ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ ಯಾವ ರೀತಿ ಕಾಂಟ್ಯಾಕ್ಟ್ ಮಾಡಬೇಕು? ನಿಮ್ಮ ಹೆಸರು?
ಮಹೇಶ್ ಅಂತ ಹೇಳಿ, ಎಸ್ ಆರ್ ಜಿ ವೆಂಚರ್ಸ್ ಅಂತ ಹೇಳಿ ನಮ್ಮದು. ನಮ್ಮ mobile number nine zero one nine two five triple three nine.
okay.
ನಮ್ಮ ವೆಬ್ಸೈಟಲ್ಲಿ ಕಾಂಟ್ಯಾಕ್ಟು ಮತ್ತು ಅಡ್ರೆಸ್ ಡೀಟೇಲ್ಸ್ ಇದೆ, ನೀವು ಅದನ್ನು ಬೇಕಾದ್ರೆ ಸರ್ಚ್ ಮಾಡ್ಬೋದು. S R G eat and fit dot in ಅಂತ ಹೇಳಿ ನೀವು ಬೇಕಾದ್ರೆ ಅದನ್ನು ಸ್ಕ್ಯಾನರ್ ಕೊಡ್ತೀನಿ ನಿಮಗೆ, ಅದು ಬೇಕಾದ್ರೆ web site ಡೀಟೇಲ್ಸ್ ಕೂಡ ನೀವು ಹಾಕ್ಬೋದು ಬಯೋದಲ್ಲಿ. ಆರ್ಗ್ಯಾನಿಕ್ ಫೆಡರೇಷನಿಂದನೇ ತೊಗೊಂಡಿರ್ತಕ್ಕಂಥ ಇನ್ವಾಯ್ಸಸ್ ಇದು.
ಹಾಂ ಹಾಂ
ಸೊ ಇದರಿಂದ ನೀವು ನೋಡಿದಾಗ ಗೊತ್ತಾಗುತ್ತೆ ನೀವು ಎಲ್ಲಿ ತೊಗೊಂಡಿದ್ದೀವಿ ಅಂತ ಅನ್ನೋದು ಕೂಡ ನಿಮಗೆ ಗೊತ್ತಾಗ್ಬಿಡುತ್ತೆ.
ಓಕೆ.